ಏನ್ ಸರ್ ಏನ್ ಊಟ ಮಾಡ್ತೀರಾ ಸರ್ ನೀವು ಊಟನ ಹ್ಮ್ ರೊಟ್ಟಿ ರಾಗಿ ರೊಟ್ಟಿ ಬರೀ ನಮ್ಮ ಕರ್ನಾಟಕದ ಊಟನೇ ಮಾಡೋದು ಸರಿ ಈಗ ಸಿನಿಮಾದಲ್ಲಿ ನಾವು ಗಣೇಶ್ ಸರ್ದು ರಂಗಣ್ಣ ರಘು ಸರ್ ಅಂದ ತಕ್ಷಣ ಕಾಂಬಿನೇಷನ್ ತುಂಬಾ ಬೇರೆ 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 ತರದ್ ನೋಡಿದಿವಿ ಹೌದು ಆದ್ರೆ ನಿರ್ದೇಶಕರಿಗೆ ಕ್ರೆಡಿಟ್ ಹೋಗ್ಬೇಕು ಈ ತರದ ಒಂದು ಕಾಂಬಿನೇಷನ್ ಅವ್ರಿಬ್ರದ್ದು ಮಾಡಿಸ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್ ಈ ಹಿಂದಿನ ಎಲ್ಲಾ ಸಿನಿಮಾಗಳು ನಾವು ನೋಡಿದಾಗ ತುಂಬಾ ವಿಭಿನ್ನವಾದ ಪಾತ್ರ ನಿಮ್ದು ವಿಭಿನ್ನವಾದ ಸ್ಲಾಂಗು ಕನ್ನಡ ಅದು ಹೇಳ್ತೀರಾ ಫಸ್ಟ್ ಒಂದು ಮಂತ್ರ ಹೇಳ್ಬಿಡ್ತೀನಿ ಇವಾಗ ಬಹಳ ಸ್ಫೂರ್ತಿಯಾಗಿ ಯೂಟ್ಯೂಬ್ನವ್ರಿಗೆ ಅವ್ರಿಗೆ ಇವ್ರಿಗೆ ಎಲ್ಲರೂ ಸೇರ್ಕೊಂಡು ಈ ಸಿನಿಮಾನ ಪ್ರಮೋಷನ್ ಮಾಡಿ ಆಮೇಲೆ ನಮ್ಮ ಮಾಧ್ಯಮದವರು ಆಮೇಲೆ ಇವರು ನಮ್ಮ ಟಿವಿಯವ್ರ ಎಲ್ಲಾರು ಎಲ್ಲ ಕೇ ಹೆಚ್ಚಾಗಿ ಯೂಟ್ಯೂಬ್ನವರಪ್ಪ ಅದೇನ್ ಪ್ರೀತಿ ಬಂತು ಅಂದ್ರೆ ನಿಮಗೂ ಬೇಜಾರಾಗಿತ್ತು ಕನ್ನಡ ಸಿನಿಮಾ ಗೆಲ್ಲಿಸ್ಬೇಕು ಅಂತ ನಿಜವಾಗ್ಲೂ ಯೂಟ್ಯೂಬರ್ ಎಲ್ಲರಿಗೂ ಒಳ್ಳೇದಾಗಲಿ ಒಳ್ಳೇದಾಗಲಿ ಒಳ್ಳೇದಾಗ್ಲಿ ಅಲ್ಲ ಆರಾಮ್ ಸಿನಿಮಾ ಇನ್ನು ಹಿಂಗೆಲ್ಸಿ ಗೆಲ್ಸಿ ಗೆಲ್ಸಿಬಾ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಸ್ಲ್ಯಾಂಗ್ ಬಂದಿದ್ರೆ ಚೆನ್ನಾಗಿರ್ತೈತ ಇವಾಗ ಏನಮ್ಮನಲ್ಲಪ್ನು ಶ್ರೀನಿವಾಸರಾಜ್ನು ಕಥೆ ಹೇಳಕ್ಕೆ ಬರ್ತಾ ಇದ್ನಲ್ಲ ಅವಾಗ ನನಗೆ ಮಟನ್ ಬೋಟಿ ಚಾಕನ ಇದೇ ವಾಸನೆ ಬರ್ತಾ ಇದೇನ್ ಹಿಂಗೆ ಅಂತ ಹತ್ರ ಬತ್ತಾ ಬತ್ತಾ ಬರ್ತಾ ಬತ್ತಾ ಒಳ್ಳೆ ಊನ ವಾಸನೆ ಬಂದ್ಬಾರ್ದಾ ಘಮ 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 ಅಂತಿತ್ತು ಇದು ಇದು ಹೇಳಿದಾಗ ನಿಜವೂ ನನಗೂ ಸ್ವಲ್ಪ ಭಯ ಆಯಿತು ಇದನ್ನ ಇದನ್ನ ಹೆಂಗಿದ್ ಹಿಂಗೆ ಮಾಡ್ಕೊಂಡಿದಾರಲ್ಲ ಹಿಂಗೆ ಆಮೇಲೆ ಇಡೀ ದೃಶ್ಯಗಳಲ್ಲಿ ಸಾಕಷ್ಟು ಸಾಕಷ್ಟು ಇವ್ರು ಒಂದು ಸರ್ ಇದು ಇದು ಹೀಗಿದೆ ನೀವಿ ಸೇರ್ಕೊಳ್ಳಿ ಮಾಡ್ತೀರಾ ನೋಡಿ ಅದು ಹಂಗೆ ಮಾತಾಡೋದು ನೋಡಿ ಸರ್ ಹಾಂ ಅಷ್ಟೇ ಸರ್ ಹಾಂ ಟೇಕ್ ಬಡೋಣ ಸರ್ ಒಂದು ಅಂತೂ ನಾವು ಕನಗೆ ಕುತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಡ್ವಿಕಾ ಅಂದ ಅಂದ ಪರಮ ದೊಡ್ಡ ಅಂದ ಬಣ್ಣ ಅದೊಮ್ಮೆಲ್ಲ ಬಣ್ಣು ಅವಳೇ ಬಣ್ಣು ಎಂದ ಕನ್ನಡ ಕಲತ್ತು ನಮಗೆ ಹೇಳ್ದಲ್ಲ ಮಲ್ಲ ಬಂಡು ಇವೆಲ್ಲ ಸೇರಿಕೊಂಡು ಮಾಡಿದ್ದು ಇಂಪ್ರೊವೈಸೇಷನ್ಸ್ಗಳು ಹಂಗಾಗಿ ಈ ಕ್ರೆಡಿಟ್ ನನಗಿಂದು ಹೆಚ್ಚಾಗಿ ಗಣಪಂಗೆ ಸೇರ್ಬೇಕು ಅವ್ರ ಅವರ್ಜುನ್ ಕತೆ ಎಗುರೋ ಕತೆ ಆಮೇಲಿಂದ ಅದೆಲ್ಲೋ ಈ ಇದರಲ್ಲಿ ಇದು ಅಬ್ಬು ಅಂತ ಇದ್ರದ್ದು ನಾ ಅಕ್ರೂ ಮೇಕೆ ಸೀರ್ ಮಾಡ್ತಾ ಇದ್ದೀವಿ ಆ ಮೇಕೆ ಸೀರ್ ಮಾಡ್ಬೇಕಾರೆ ಫೋನ್ ಮಾಡ್ಬಿಟ್ಟು ಹೇಳ್ತಾನೆ ಅಣ್ಣ ಅಣ್ಣ ಆ ಮೇಕೆಲ್ಲ ಮರಿಬೇಡ ಹೇಳಿ ಅದು ಅದ್ಬುತ ಅದು ಆ್ಯಕ್ಚುಲಿ ಮೇಕೆ ಲ್ಯಾಂಗು ನಿಮ್ಮ ಕಾಸ್ಟ್ ಹಾಗಾಗಿ ನಿಜವಾಗಲ ನಿಜ್ವಾಗಲ ಕಾಸ್ಟೂಮ್ ಗೀಸ್ಟೂಮ್ ಎಲ್ಲ ಇವ್ರು ಅದೇ ನನ್ಗೆ ಟೂ ಪೀಸೆಲ್ಲ ಇರಬೇಕು ಅಂತ ನೋಡಿದ್ರು ಬ್ಯಾಡ ಸರ್ ಟೂ ಪೀಸ್ ಬ್ಯಾಡ ಅವರೆಲ್ಲ ಸಿಲೆಕ್ಷನ್ ಇದೆ ಜೈ ಜೈ ಎಲ್ಲ ಹೋಗಿದ್ದಾರೆ ನನಗೆ ಇನ್ನೊಂದು ಸ್ವಲ್ಪ ನನ್ನ ಕ್ರಾಸ್ ಕೊಡಿ ಅಂತ ಅಂತೇಳಿ ಕ್ರಾಸ್ ಹಾಕೊಂಡೆ ನಾನು ನಮ್ಮ ಶ್ರೀನಿವಾಸ ರಾಜ ಡಿಸೈನು ನಿಜವಾಗಲೂ ಒಂಥರ ನಿಮ್ಗೆ ಅವ್ರಿಗೆ ಮಂತ್ರ ಹೇಳಿದ್ನಲ್ಲ ಆ ರೀತಿಯಾಗಿ ಈ ಪಿಕ್ಚರ್ನ ನೀವು ಇದು ಇದು ಗೆಲುವು ಹೌದು ಅದಕ್ಕಿಂತ ಹೆಚ್ಚಾಗಿ ಕನ್ನಡದ ಜನತೆ ಗೆಲುವು ನಿಮ್ಮೆಲ್ಲರ ಗೆಲುವು ನೀವು ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಆಗಿತ್ತು ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ಆ ಕೂಗು ಎಲ್ಲೋ ಪ್ರೇಕ್ಷಕರಿಗೆ ನಿಜವಾಗ್ಲೂ ಮುಟ್ಟಿದೆ ಅವರು ಅದಕ್ಕೋಸ್ಕರ ಬಂದಿತ್ತು ನಮ್ದು ಅದು ಏನೋ ಕಾಕ್ತಾರೆ ಎನ್ಕೋತಾ ಇದ್ದು ಟೂ ತೌಸಂಡ್ ಸಿಕ್ಸು ಮುಂಗಾರು ಮಳೆ ಫಸ್ಟ್ ಬಂತು ಡಿಸೆಂಬರ್ ಇಪ್ಪತ್ತೊಂಬತ್ತು ಗಣಪ ಬಂದ್ಬಿಟ್ಟು ಮಳೆ ಸುರಿಸ್ಬಿಟ್ಟ ಆಮೇಲೆ ವಿಜಯ್ಗೆ ಹೇಳ್ದ ವಿಜಯ್ ನೀನು ಫೆಬ್ರವರಿ ಇಪ್ಪತ್ತ್ ಮೂರು ಬಾರು ನಾನು ಮಳೆ ಬರ್ಸಿದ್ದೀನಿ ನೀನು ಗುಡುಗು ಸುಳ್ಳೆಲ್ಲ ಬರ್ಸ್ಬಿಡು ಅಂದ ಅವಾಗೂ ನನ್ಗೆ ಹಿಂಗೆ ಆಗಿತ್ತು ಅವಾಗ ರಿಮೇಕ್ ಸಿನಿಮಾಗಳು ಮಾಡಿ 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 ಎಲ್ಲರ ಮನೆಯಲ್ಲೂ ಇಷ್ಟಿಷ್ಟಿದ್ರು ಸಿಡಿಗಳು ರಿಮೇಕ್ ಸಿಡಿಗಳು ಅದಾದ್ಮೇಲಿಂದ ಒಳ್ಳೇದಾಯ್ತು ಕೆಟ್ಟದ್ದು ಆಯಿತು ಹೊಸಗರು ಎಂತೆಂತೋ ಅಪ್ಪಯ್ಯ ಪೋರ ಜಿಮ್ಮಿಗೆ ಪೋರ ಅಟ್ಲು ಸೇರ ಇಟ್ಲು ಸೇರಾ ಅಂತೇಳಿ ಮಾಡಿ ಜನ ಪಾಪ ಈ ಪ್ರೊಡ್ಯೂಸರ್ಸ್ಗಳ ಎಂತೆ ಸುಮ್ ಸುಮ್ಮನೆ ಹೋಗೋದು ಏನು ಸಾರ್ ಮುಂಗಾರು ಮಳೆಮ್ಮ ಹಾಂ ನೂರು ಕೊಟ್ಲು ದುನಿಯಾ ಅದು ನೀವು ಯಾಬೈ ಯೋಟ್ಲು ಅವನೇ ಎಂತಾಯ್ತು ಸಿನ್ಮಾಕ್ಕೆ ಒಬ್ಬ ಸಿಕ್ಸ್ಟಿ ಫಾರ್ಟಿ ಹಂಡ್ರೆಡ್ ಅಂಡ್ ಎಟ್ ಸೈಡ್ ಅಮ್ಮಸ್ತೆ ಮೂರು ಕೊಟ್ರು ಸರ್ ಸಿನ್ಮಾ ಸೈಜು ಅವನೇ ಮೇ ಆ ಮನೇಲಿರೋ ಹುಡುಗರ್ನ ಜಿಮ್ಮಿಗೆ ಕಳಿಸ್ಬಿಟ್ರು ಏಯ್ ಸುಡ್ರ ಬಡು ಗಣೇಶುಡು ನೂರು ಕೋಟ್ಲು ಸೇಷನ್ ಅಡುಂಟ ನಿಮ್ ಪುರ ಬಡು ದೇಸ ಅಜೆ ಅರವೈ ಕೋಟ್ಲಿ ಅಂಟ ಪೂರ ಅಂತ ಕಳಿಸಿ ಕಳ್ಸಿ ತವನು ಆ ಡೈರೆಕ್ಟ್ಗಳಿಗೆ ಈರೋಗಳಿಗೆ ಏನೇನೂ ಗೊತ್ತಿರಲಿಲ್ಲ ಹಂಗ್ ಮಾತು ತಿರ್ಗಾ ಜನ ಬರ್ದಂಗೆ ಮಾಡಕ್ ಬಿಟ್ರು ಇದು ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಅದು ಎರಡ್ ಸಾವಿರದ ಆರು ಅದು ಎಂಟು ಇದು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತ್ ನಾಲ್ಕು ಕರೆಕ್ಟ್ ಮಾಡ್ದಮ್ಮನಿಗೆ ಒಳ್ಳೇದು ಅಮಯ್ಯನಿಗೆ ಬಲೆ ಬಲೆ ಕಣ ನೀನು ಆ ಎಂಟು ಇದು ಫಸ್ಟ್ ವಿಜಯ್ ಹೇಳ್ಬಿಟ್ಟ ಗಣಪ ನಾನು ಹೋಗ್ಬಿಟ್ಟು ಗದ್ದೆ ಆಡಿಸ್ಬಿಟ್ಟು ಬಂದ್ಬಿಡ್ತೀನಿ ಆಮೇಲೆ ಹೋಗಿ ಚಕ್ರ ಆಡಿಸ್ಬಿಡು ಸುದರ್ಶನ ಚಕ್ರ ತಿರ್ಗಿಸ್ಬಿಡು ಕರ್ನಾಟಕದ ಮೂಲ ಮುಲ್ಗೆ ಅಂತ ಹೇಳಿ ಎಲ್ಲ ಡಣ್ಣ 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 ತಿರುಗಿಸ್ಬಿಟ್ರು ಎಲ್ಲ ಕಡೆ ತಿರುಗಿಬಿಡ್ತು ಎಲ್ಲ ಬರ್ತಿದ್ದಾರೆ ನೋಡ್ತಿದ್ದಾರೆ ನಮ್ಮ ಶ್ರೀನಿವಾಸ ರಾಜ ನಮ್ಮ ಎಷ್ಟು ನಮ್ಗೆ ಅದಕ್ಕಿಂತ ನಮಗೆ ನಮ್ಮ ನಮ್ಗೆ ಈಗ ಈ ಕರ್ನಾಟಕದ ಮೂಲ ಮೂಲೆಯಿಂದ ಕಲಾವಿದರು ಬರಲಿ ಎಲ್ಲ ಬರಲಿ ಅಂತಿದ್ವಿ ಈಗ ನಮ್ಗೆ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮಗೆ ಭಾಳ ಖುಷಿ ಅವ್ರಿಗೆ ಅದೇನು ಕಾನ್ಫಿಡೆನ್ಸು ಇದನ್ನ ಇಷ್ಟೇ ರಿಚ್ ಆಗಿ ಮಾಡಬೇಕು ಅಂತ ನಮ್ಮ ಡೈರೆಕ್ಟ್ರು ಅವರು ಇಬ್ರು ನಾವೇನು ಕಮ್ಮಿ ಇದ್ದೀವಿ ಸರ್ ಮಾಡೋಣ ಜನ ಕರ್ಸೋಣ ಅಂತ ಅವರು ಅವತ್ತು ಹೇಳಿದರು ನಾನು ಇದು ಮಾರ್ಕೆಟಿಂಗ್ ಬಿಡೋಲ್ಲ ಸರ್ ನಮ್ಮ ಇವತ್ತು ಶೂಟಿಂಗ್ ಮುಗಿದ ತಕ್ಷಣ ನಂದು ಸಿನಿಮಾ ಮುಗಿಯೋಲ್ಲ ನಂದು ಆಮೇಲೆ ನಂದು ಸ್ಟಾರ್ಟ್ ಆಗುತ್ತೆ ನನ್ನ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನಿಜವಾಗ್ಲು ಪ್ರಶಾಂತ್ ಸಾರ್ ನೀವು ಉಗಾಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕಂಡು ಏನೇನೋ ಮಾಡಿ ಆ ಧೂಳು ಆ ಗಾಳಿ ಆ ಜನ ಏನ್ ತಿಂದ್ರೋ ಏನು ಬಿಟ್ರೋ ಪಾಪ ನಾವು ಕೀನಿಯಾಗ ಹೋಗಿದ್ವಿ ಭಾರಿ ಕಷ್ಟ ಯಾವುದು ಕೀನಿ ಅದ ಬರೀ ಪ್ರಾಣಿನೇ ಮೊದಲು ಸಗದ ಹೊತ್ತಿರ್ತೀವಿ ಆಗಾಗ ಸಿಂಹ ಹುಲಿ ಅಂತಂದ್ವಿ ಆಮೇಲೆ ತಾಕತ್ ಬಂದ್ರೆ ಅವಾಗ ತಾಯಿ ಅಂತಂತಿದ್ವಿ ಎಷ್ಟು ಇಪ್ಪತ್ತೈದು ದಿವಸ ಇಲ್ಲಿ ನೋಡ್ರಿ ಬರಿ ಅದೇನಾ ಅದೇ ಅವ್ನ ನೋಡಿ ಅದಾಗಿದೆ ಒಂದು ನನ್ನ ಆಸೆ ಇದೆ ಅದ್ ಯಾವ್ದೋ ಅನ್ಸಿಮಾ ಕೆಟ್ಟದಾಗಿ ಹಿಂಗೆಲ್ಲ ಮುಖ ಮಾಡ್ಕೊಂಡು ಹಿಂಗೆ ಇತ್ತು ನಾವು ಜೀಪ್ ತಗೊಂಡು ಹಂಗೆ ಹೋಗ್ತಿದ್ದೆವು ಅದಿಂಗೊಂದ್ಸರಿ ನಮ್ಮನ್ನ ನೋಡ್ತಿಂಗೆ ತಿರ್ಗ ಹಂಗೆ ಕೋಲಾ ಮಾಡ್ತಿದ್ದೆವು ಅದೆಂತೋ ಕೆಮಿಕಲ್ ಬಿಟ್ಬಿಡ್ತಪ್ಪ ವಾಸನೆಪ್ಪ ೂ ರಾಮ ಬಿದ್ದು ಒದ್ದಾಡ್ಬಿಟ್ವಿ ಅದನ್ನ ಆಮೇಲೆ ಹಿಂಗೆ ನೋಡಿ ನಗುತ್ ನಮ್ಮ ನೋಡ್ ಅಯ್ಯೋ ಸಿ ಅಂತ ಅಂದ್ಕೊಂಡಿ ನಿಜವಾಗ ಬರೀ ಪ್ರಾಣಿನೇ ಪ್ರಾಣಿ ನೋಡಿ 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 ನನಗೆ ಹೆಂಗಾಗ್ಬಿಡ್ತು ಅಂತಂದ್ರೆ ಬೇಜಾರು ಅಂದ್ರೆ ಅಯ್ಯ ಹೋಗಪ್ಪ ಅಂತ ನಂಗಾಯ್ತು ಅದೇ ಥರ ನಾನು ಉಗಾಂಡ ನೆನಪಿಸ್ಕೊಂಡೆ ಸಾರು ಅಲ್ಲಷ್ಟು ಕಷ್ಟ ಪಿತ್ತು ಬಂದು ಮಾಡಿ ಇಂಥ ಒಂದು ಕೃಷ್ಣ ಪ್ರಾಣಿಯ ಸಖಿ ಮಾಡಿದ್ರಲ್ಲ ನಮ್ಮ ಶ್ರೀನಿವಾಸರಾಜ್ ಅವ್ರಿಗೆ ಮತ್ತೆ ಪ್ರಶಾಂತ್ ಸಾರ್ಗೆ ಬಂಗಾರದ ಗಣಿ ಮತ್ತೆ ಓಪನ್ ಆಗ್ಬಿಡ್ತು ಕೆ ಜಿ ಎಫ್ ಫುಲ್ಲು ಓಪನ್ ಆಯಿತು ಅದೆಲ್ಲ ನಿಮ್ಮೆಲ್ಲರ ಒಂದು ಸಮ ಅಲ್ಲ ಪ್ರೀತಿ ಅಭಿಮಾನ ನಮ್ಮೆಲ್ಲರ ಸಮ ಹಿಂಗಾಗಿ ಶರಣ್ಯ ಅಂತೂ ಈ ಸಿನಿಮಾ ಗೆದ್ದಿರೋದು ನನ್ನಿಂದಾನೆ ಟಿನ್ ಸೀನ್ ಟಿ ಅಂತ ಒಳ್ಳೆ ಖುಷಿ ಸರ್ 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 ಡ್ಯಾನ್ಸ್ ಚೆನ್ನಾಗಿತ್ತು ಅಂತ ಐ ಸೂಪರ್ ಬಿಡಮ್ಮ ನೀನು ಏನಮ್ಮ ಗಣೇಶ್ ಪಾಪನ್ ಸುಮ್ಮನೆ ಕುಣಿಸ್ಬಿಟ್ಟಿದೆ ಗಣೇಶನ್ ಕುಣಿಸ್ಬಿಟ್ಟು ಡಿಶ್ಕಿಸ್ಕಾ ಅಲ್ಲ ಇದು ಸಿನಿಮಾ ಸಕ್ಸಸ್ ಮೇಟು ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗೋಯ್ತಿ ಅದೊಂಥರ ಕಾಂಟ್ರಿಬ್ಯೂಷನ್ ಅಲ್ವಾ ಎಲ್ಲರೂ ಸಾಧು ಫೋನ್ ಮಾಡ್ಬೋದು ಹೇಳ್ತಾರೆ ಬಿಟ್ಟೆ ಅಂತಂದ್ರು ಅಯ್ಯೋ ನಿಮ್ ಮನ್ಕಾಯೋಗ ಒಂದ್ ಪ್ರಮ್ ರಮೇಶನ್ಗೂ ಬರಲಿಲ್ಲ ಫೋನ್ ಮಾಡಿದ ತಕ್ಷಣ ಕಣ ಹೆಂಗ್ರೆ ಕಣ ಕೆತ್ಬಿಟ್ ಕೆತ್ಬಿಟ್ಟಲ್ವಾ ಅಂತಾರೆ ರಮೇಶನ್ ಬರ್ಬೇಕಲ್ವಾ ಅಂತಂದ್ರೆ ಸಿದ್ದರಾಮಯ್ಯ ಬಿಡ್ತಿಲ್ವಲ್ಲ ಅಂತಾರೆ ಅಲ್ಲೇ ಇರ್ಲಿ ಪಾಪ ಗೊತ್ತಿಲ್ಲ ನೆಕ್ಸ್ಟ್ ಎಮ್ ಎಲ್ ಎಂ ಪಿನ ಏನಾಗ್ಲಿ ನಮ್ಮ ಸಿನಿಮಾಗಳಿಗೆ ಗೆಲ್ತಾನೆ ಇರ್ಲಿ ಎಲ್ಲಾರ್ಗು ಮತ್ತೊಮ್ಮೆ ಮಗದಮ್ಮೆ ಶರಣೋ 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 ನಮಸ್ಕಾರ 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 ಗಣೇಶ ಗಣಪ ಇದ್ದಾರೆ ಗಣಪ ಈ ಥರದೊಂದು ನಿಜವಾಗ್ಲೂ ನಿಜವಾಗ್ಲೂ ಒಂದು ರೀತಿ ಬೇರೆ ಯುಗ ಪರ್ವ ಗಣಪ ಗಣಪನ ಪರ್ವ ಶುರುವಾಯ್ತಲ್ಲ ನಮಗೆ ಚಿತ್ರರಂಗಕ್ಕೆ ಅಭಿಮಾನಿಗಳಿಗೆ ಎಲ್ಲರಿಗೂ ಪ್ರೇಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಮೊದಲೊಮ್ಮೆ ಶರಣೋ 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 ಶಾರದಮ್ಮಂಗ ವಿಶೇಷವಾದ ಥ್ಯಾಂಕ್ ಯು ನೀನು ಕನ್ನಡದಿಂದ ಡ್ಯಾನ್ಸ್ ಮಾಡಿದ್ದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು